ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಈ ಒಂದು ಬ್ಯೂಟಿಫುಲ್ ಮಾರ್ನಿಂಗಲ್ಲಿ ನಾನು ಒಂದು ಬ್ಯೂಟಿಫುಲ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬುಧವಾರ. ಇವತ್ತು ನಾವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಹೊರಟಿದ್ದೀವಿ. ಯಾಕೆಂದರೆ ಸ್ವಲ್ಪ ಪಾಪದು ಹರಕೆ ಎಲ್ಲ ಇತ್ತು, ಮುಡಿ ಕೊಡೋದೆಲ್ಲ ಇತ್ತು, ಹಾಗಾಗಿ ಹೊರಟಿದ್ದೀನಿ. ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ನಾನು ತಿಂಡಿಗೆ ಅಂತ ಹೇಳಿ ಸ್ವಲ್ಪ ಬೇಗ ಆಗುತ್ತೆ ಅಂತ ನಾನು ಟೊಮೆಟೊ ಬಾತ್ನ ಮಾಡ್ಕೊಳ್ತಾ ಇದ್ದೀನಿ. ಬೇರೆ ತಿಂಡಿಗಳೆಲ್ಲ ಆದರೆ ಸ್ವಲ್ಪ ಟೈಮ್ ಆಗಿಬಿಡುತ್ತೆ. ಟೊಮೆಟೊ ಬಾತ್ ಆದರೆ ಎಲ್ಲ ಒಟ್ಟಿಗೆ ಹಾಕಿ ಈ ಥರ ಕೂಗ್ಸಿಟ್ಬಿಟ್ರೆ ಒಂದು ಕಡೆ ತಿಂಡಿನೂ ರೆಡಿ ಆಗುತ್ತೆ, ಇನ್ನೊಂದು ಕಡೆ ನಾನು ಬೇರೆ ಎಲ್ಲ ಕೆಲಸ ಮಾಡ್ಕೊಬೋದು ಅಂತ ಹೇಳಿ ಬೆಳಗ್ಗೆನೇ ನಾನು ಟೊಮೆಟೊ ಬಾತ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ಎಲ್ಲ ಕೆಲಸ ಮುಗಿಸ್ಬಿಟ್ಟು ತಿಂಡಿ ಎಲ್ಲ ರೆಡಿ ಮಾಡಿ ಸ್ನಾನ ಮಾಡ್ಕೊಂಡು ಬಂದೆ. ಈಗ ಪೂಜೆ ಮಾಡಬೇಕು. ಒಂದು ಸ್ವಲ್ಪ ರೆಡಿ ಆಗಿಬಿಟ್ಟು ಪೂಜೆ ಮಾಡೋಣ ಅಂತ ಹೇಳಿ ರೆಡಿ ಆಗ್ತಾ ಇದ್ದೀನಿ. ಸೊ ಫಸ್ಟ್ ಹೋಗಿ ಪೂಜೆ ಮಾಡಿಬಿಡೋಣ, ಆಮೇಲೆ ತಿಂಡಿ ತಿಂದು ರೆಡಿಯಾಗಿ ಹೊರಡೋಕೆ ಸರಿ ಹೋಗುತ್ತೆ. ನನಗೆ ಈ ಥರ ಪೂಜೆ ಮಾಡೋದು ಅಂದರೆ ಎಲ್ಲ ತುಂಬ ಇಷ್ಟ. ಅದರಲ್ಲೂ ಈ ಥರ ದೇವ್ರ ಮೇಲಿಂದ ಹೂ ಬಿದ್ದರೆ ಅಂತೂ ತುಂಬಾ ಖುಷಿಯಾಗುತ್ತೆ. ಮೋಸ್ಟ್ ಆಫ್ the time ಹೂ ಬಲಗಡೆನೇ ಬೀಳುತ್ತೆ ನಾನು ನೋಡಿರೋ ಪ್ರಕಾರ. ಕೆಲವೊಂದು ಸಲ ಶುಕ್ರವಾರ ಮತ್ತು ಮಂಗಳವಾರ ತುಂಬ ಜಾಸ್ತಿ ಹೂ ಕೊಡೋದು. ಹಾಗೆಯೇ ರೈಟ್ ಸೈಡಲ್ಲಿ ಒಂದು ಹೂ ಇರಲ್ಲ, ಅಷ್ಟು ಫುಲ್ ಬಿದ್ದುಬಿಡುತ್ತೆ. ಕೆಲವೊಂದು ಕ್ಲಿಪ್ಪಿಂಗ್ಸ್ನ ನಾನು ತಗೊಂಡು ನೆಕ್ಸ್ಟ್ ವೀಡಿಯೋಗಳಲ್ಲಿ ನಿಮಗೆ ತೋರಿಸ್ತೀನಿ ಬೇಕಾದರೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನನಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಹಾಯ್, ಎಲ್ಲಿಗೆ ಹೋಗ್ತಿದ್ದೀವಿ ಚಿನ್ನಿ? ಎಲ್ಲಿಗೆ ಹೋಗ್ತಿದ್ದೀವಿ? ಎಲ್ಲಿಗೆ ಹೋಗ್ತಿದ್ದೀವಿ ಹೇಳೋರಿಗೆ ಎಲ್ಲಿಗೆ ಹೋಗ್ತಿದ್ದೀವಿ ಅಂತ. ಎಲ್ಲಿ ಎಲ್ಲಿ? ಬು ಬು. ಸೊ ಇವಾಗ ತಿಂಡಿ ಎಲ್ಲ ತಿಂದ್ಬಿಟ್ಟು ಹೊರಟ್ವಿ. ಅಲ್ಲೇ ಟೈಮ್ ಬಂದು 10 ಗಂಟೆ ಆಗಿತ್ತು. ನಾವೆಲ್ಲ ಮುಗಿಸ್ಕೊಂಡು ಪಾಪುನೆಲ್ಲ ರೆಡಿ ಮಾಡ್ಕೊಂಡು ಹೋಗೋ ಅಷ್ಟೊತ್ತಿಗೆ ಅಲ್ಲಿ ಸ್ವಲ್ಪ ಮುಡಿ ಕೊಡೋದೆಲ್ಲ ಇತ್ತು ಪಾಪುಗೆ. ನಂದು ಕೆಲವೊಂದು ಹರಕೆಗಳೆಲ್ಲ ಇದ್ವು. ಸೊ ಹಾಗಾಗಿ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಮಾತ್ರ ಇಲ್ಲೇ ಆ್ಯಡ್ ಮಾಡಿದ್ದೀನಿ. ಎಲ್ಲ ಮುಗಿಸ್ಕೊಂಡು ಈಗ ನಾವು ದರ್ಶನಕ್ಕೆ ಅಂತ ಹೇಳಿ ಹೊರಟಿದ್ದೀವಿ. ನಾನು ನಿಮ್ಮ ಜೊತೆಗೆ ಒಂದು ಸ್ಟೋರಿನ ಶೇರ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಮುಂದಕ್ಕೆ ನನ್ನ ಸ್ಟೋರಿ ನಿಮ್ಗೆ ಏನು ಅಂತ ಹೇಳ್ತೀನಿ.
ಪಂಚಾಕ್ಷರ ಪಂಚೇಂದ್ರಿಯ.
ಇಲ್ಲಿ ನಾನು ಏನು ತಗೊಂಡಿದ್ದೀನಿ ಅಲ್ಲ, ಅದು ಗಂಟುಗಳು. ಈಗ ನಮ್ಗೆ ಏನಾದರೂ ಒಂದು ಸ್ವಲ್ಪ ಗಂಟೆಲ್ಲ ಆಗಿತ್ತು ಅಂದರೆ ಗಂಟು ಹೋದರೆ ಈ ಥರ ಗಂಟು ಹಾಕ್ತೀನಿ ಅಂತೆಲ್ಲ ಹೇಳ್ಕೊಂಡ್ರೆ ಅದು ಹೋಗುತ್ತೆ ಬೇಗನೆ. ಹಾಗಾಗಿ ನಾನು ತಗೊಂಡಿದ್ದೀನಿ. ಇನ್ನೊಂದು ಫುಲ್ ಮನುಷ್ಯ ಬೊಂಬೆನ ತಗೊಂಡಿದ್ದೀನಿ. ಯಾಕೆ ಅಂದರೆ ಅದು ಒಂದು ಸಲ ಕೈ ನೋವು, ಕಾಲು ನೋವು, ಕಿವಿ ನೋವೆಲ್ಲ ಇರುತ್ತಲ್ಲ, ನನ್ನ ಕಿವಿ ಕೇಳಿದೆ, ಕಿವಿ ಖಾಲಿ ಆಗಿಬಿಟ್ಟಿತ್ತು ಅಂತ ಹೇಳಿ ಅವರು ಫುಲ್ ಬಾಡಿನೇ ಹಾಕ್ರಿ, ಏನೂ ಆಗಲ್ಲ ಅಂತ ಹೇಳಿ ಕೊಟ್ಟರು. ಸೊ ದರ್ಶನ ಎಲ್ಲ ಮುಗಿಸ್ಕೊಂಡು ಹರಕೆ ಎಲ್ಲ ತೀರಿಸಿ ಇವಾಗ ಇದು ನಮ್ಮ ಮನೆ ದೇವರು, ಅಂದರೆ ನಮ್ಮ ಅಮ್ಮನ ಮನೆ ದೇವರು ಅಟ್ಟಿಲಕ್ಕಮ್ಮ ಮತ್ತು ಜಲಗೇರಮ್ಮ. ಸೊ ಅಲ್ಲಿಗೂ ಹತ್ರ ಆಗುತ್ತೆ ಅಲ್ಲಿಂದ ಅಲ್ಲಿಗೆ, ಹಾಗಾಗಿ ಅಲ್ಲಿಗೂ ಹೋಗಿ ಅಲ್ಲೂ ಕೂಡ ಪೂಜೆನೆಲ್ಲ ಮುಗಿಸ್ಕೊಂಡು ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ತುಂಬ ರಶ್ ಏನಿರಲಿಲ್ಲ, ಹಾಗಾಗಿ ಸ್ವಲ್ಪ ಬೇಗ ಬೇಗನೆ ಮುಗೀತು ಎಲ್ಲನೂ. ತುಂಬ ಚೆನ್ನಾಗಾಯಿತು ದರ್ಶನ. ಹಲೋ, ನಿನ್ನೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಸ್ವಲ್ಪ ತುಂಬಾ ಟಯರ್ಡ್ ಆಗಿತ್ತು. ಹಾಗಾಗಿ ಅದ್ರ ನೆಕ್ಸ್ಟ್ ಡೇ ನಾನು ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನಾನು ನಿಮಗೆ ಒಂದು ಸ್ಟೋರಿ ಹೇಳ್ತೀನಿ ಅಂತ ಹೇಳಿದ್ದೆ. ಏನು ಸ್ಟೋರಿ ಅಂತ ಹೇಳಿದ್ರೆ ನನ್ನ kidney stone story. Kidney stone ಅಂದರೆ ನನಗೆ ಯಾವಾಗಲೂ ಆಗ್ತಾನೇ ಇರೋದು. ಯಾವಾಗಲೂ ಅಂದರೆ ಒಂಥರ ಈ ಮದುವೆ ಆಗಿರೋ ಹೆಣ್ಮಕ್ಳು ತವ್ರ ಮನೆಗೆ ಹೋದಂಗೆ ಯಾವಾಗಲೂ ಒಂದು ಕಿಡ್ನಿ ಸ್ಟೋನ್ ನನಗೆ ಬರ್ತಾನೆ ಇರೋದು. ಏನಿಲ್ಲ ಅಂದರೂ ಒಂದು 4 ಸಲ ಡಾಕ್ಟ್ರ್ ಹತ್ರ ತೋರಿಸಿದ್ದೀನಿ. ನಾನು ಪ್ರೆಗ್ನೆಂಟ್ ಇರುವಾಗ ನಾನು ಫಸ್ಟ್ ಸ್ಕ್ಯಾನಿಂಗಿಗೆ ಅಂತ ಹೋದಾಗ ಕಿಡ್ನಿ ಸ್ಟೋನ್ ಇದೆ, ಆದರೆ ನಾವು ಏನು ಟ್ರೀಟ್ಮೆಂಟ್ ಕೊಡೋಕ್ಕಾಗಲ್ಲ, ಈಗ ನೀವು ಸ್ವಲ್ಪ ಹುಷಾರಾಗಿರಬೇಕು, ಪೇನ್ ಎಲ್ಲ ಬಂದರೆ ತುಂಬ ಕಷ್ಟ ಆಗುತ್ತೆ. ಯಾಕೆ ಅಂದರೆ ಕಿಡ್ನಿ ಸ್ಟೋನ್ ಕರ್ಗೋಕೆ ಅಂತ ಟ್ಯಾಬ್ಲೆಟ್ಸ್ನ ಕೊಟ್ಟರೆ ಮಗುನೂ ಕರ್ಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಏನೂ ನಿಮಗೆ ಟ್ಯಾಬ್ಲೆಟ್ಸ್ ಕೊಡಲ್ಲ ಅಂದರೆ ಇನ್ನೂ ಚಿಕ್ಕದಿತ್ತು ಆಗ, 1 mm 2 mm ಇತ್ತು ಅಷ್ಟೇನೆ ಹಾಗಂತ ಹೇಳಿದರು. ಸೊ ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾನೇನು ಟ್ರೀಟ್ಮೆಂಟ್ ತಗೊಳ್ಳಿಲ್ಲ. ಡೆಲಿವರಿ ಆಯಿತು. ನನ್ನ ಪುಣ್ಯ, ಡೆಲಿವರಿ ಆಗೋವರೆಗೂ ಏನೂ ಪೇಯ್ನ್ ಬಂದಿರಲಿಲ್ಲ. ಕಿಡ್ನಿ ಸ್ಟೋನ್ ಇದೆ ಅನ್ನೋದೇ ನನಗೆ ನೆನಪಿರಲಿಲ್ಲ, ಮರ್ತುಬಿಟ್ಟಿದ್ದೆ, ಹಾಗಿದ್ದೆ. ಸೊ ಡೆಲಿವರಿ ಆಗಿ ಕರೆಕ್ಟಾಗಿ ಒಂದು ತಿಂಗಳಿಗೆ ತುಂಬ ಅಂದರೆ ತುಂಬಾ ಪೇಯ್ನ್ ಬಂತು ನನಗೆ. ಯಾಕೆ ಅಂದರೆ ಫಸ್ಟ್ ಪಾಯಿಂಟ್ ಏನು ಅಂದರೆ ನಾನು ಜಾಸ್ತಿ ನೀರು ಕುಡಿತಿರಲಿಲ್ಲ. ನಾನು ನಾರ್ಮಲಾಗಿದ್ದಾಗಲೇ ನೀರು ಕುಡಿಯಲ್ಲ, ಮರ್ತು ಬಿಡ್ತೀನಿ. ಇನ್ನು ಆ ಟೈಮಲ್ಲಿ ಜಾಸ್ತಿ ನೀರೇ ಕೊಡಲ್ಲ, ಇನ್ನು ಆಗ ಕೇಳಬೇಕಾ? ನಿಜವಾಗ್ಲೂ ನಾನು ನೀರೇ ಕುಡಿಯಲ್ಲ. ನೀವು ನಂಬ್ತಿರೋ ಇಲ್ವೋ, ಈಗಲೂ ನಾನು ಡೇ ಟೈಮಲ್ಲಿ ನೀರು ಕುಡಿಯೋದಕ್ಕೆ ಅಂತ ಅಲಾರಾಮ್ನ ಇಟ್ಕೊಂಡಿದ್ದೀನಿ. ಡೈಲಿ ಅಲಾರಾಮ್ ಆಗ್ತಾ ಇರುತ್ತೆ ನನ್ನ ಫೋನಲ್ಲಿ. ಅಲಾರಾಮ್ ಆಗಿದ ತಕ್ಷಣ ಹೋಗಿ ನೀರು ಕುಡಿತೀನಿ. ಇದೆಲ್ಲ ನಿಮಗೆ ಕಾಮಿಡಿ ಅಂತ ಅನ್ನಿಸ್ಬೋದು. ಸೊ ನನಗೆ ಕಿಡ್ನಿ ಸ್ಟೋನ್ ಅಂದರೆ ಭಯ, ಹಾಗಾಗಿ ಏನಾದರೂ ಪರವಾಗಿಲ್ಲ, ಏನಾಗುತ್ತೆ, ಏನೂ ಆಗಲ್ಲ, ನಾವು ಆರೋಗ್ಯವಾಗಿರಬೇಕಲ್ವ, ಹಾಗಾಗಿ ಅಲಾರಾಮ್ನ ಫಿಕ್ಸ್ ಮಾಡ್ಕೊಂಡಿದ್ದೀನಿ ನೀರು ಕುಡಿಯೋದಕ್ಕೆ ಅಂತ ಹೇಳಿ. 3 ಗಂಟೆಗೆ ಒಂದು ಸಲ, 3:30ಗೆ, 4 ಗಂಟೆಗೆ, 4:30ಗೆ ಅಲಾರಾಮ್ ಆಗ್ತಾನೆ ಇರುತ್ತೆ. ಆಗೆಲ್ಲ ಒಂದೊಂದು ಲೋಟ ನೀರನ್ನ ಕುಡಿತಾ ಇರ್ತೀನಿ. ಕೆಲವೊಂದು ಸಲ ನನಗೆ ನಗು ಬರುತ್ತೆ. ಸೊ ಈಗ ನೆಕ್ಸ್ಟ್ ಸ್ಟೋರಿನ ಕಂಟಿನ್ಯೂ ಮಾಡ್ತೀನಿ. ಕರೆಕ್ಟಾಗಿ ಒಂದು ತಿಂಗಳಿಗೆ ನನಗೆ ಪೇಯ್ನ್ ತುಂಬ ಬಂತು. ಆಗ ಡಾಕ್ಟ್ರ್ ಹತ್ರ ಹೋದೆ. ನನಗೆ ಪೇಯ್ನ್ ಬರ್ತಿದ್ದಂಗೆ ವಾಮಿಟ್ ಆಗಿಬಿಡುತ್ತೆ, ಸೈಡಲ್ಲಿ ಕಿಡ್ನಿ ಸೈಡಲ್ಲಿ ನೋವು ಬರುತ್ತಲ್ಲ. ಡಾಕ್ಟ್ರ್ ಹತ್ರ ಇಮಿಡಿಯೇಟಾಗಿ ಹೋದ್ವಿ. ಪಾಪ ನಮ್ಮ ಮನೇಲೇ ಬಿಟ್ಟೋಗಿದ್ದೆ.
ಹಾಂ, ಡಾಕ್ಟರ್ ಏನು ಹೇಳಿದ್ರು ಅಂದರೆ ಸ್ಕ್ಯಾನಿಂಗ್ ಮಾಡಿಸಿದ್ರು. ತಕ್ಷಣ ಹೋಗ್ತಿದ್ದಂಗೆ ಸ್ಕ್ಯಾನಿಂಗ್ ಮಾಡಿಸಿದ್ರು. 8 mm ಇತ್ತು ಕಿಡ್ನಿ ಸ್ಟೋನು. ನಾನು ನೀರು ಬೇರೆ ಕುಡಿತಿರ್ಲಿಲ್ವಲ್ಲ, ಡೆಲಿವರಿಯಾಗಿ 1 ಮಂತ್ ಅಂದರೆ ನಾನು ನೀರು ಕುಡ್ದಿರ್ಲಿಲ್ವಲ್ಲ, ಸ್ವಲ್ಪ ಫಾಸ್ಟಾಗೆ ಬೇಗ ಬೆಳವಣಿಗೆ ಆಗೋಯ್ತು ಸ್ಟೋನು. ಹಾಗಾಗಿ ಡಾಕ್ಟರ್ ಹೇಳಿದ್ರು ಒಂದು 35,000 ಖರ್ಚಾಗುತ್ತೆ, ಇಲ್ಲಿಗೆ ಬಂದುಬಿಡಿ, ಇವತ್ತು ಆಪ್ರೇಷನ್ ಮಾಡಿಬಿಟ್ಟು ನಾಳೆಗೆ ಕಳಿಸ್ಬಿಡ್ತೀವಿ ಅಂತ. ನನಗೆ ನಾರ್ಮಲ್ ಡೆಲಿವರಿ ಎಲ್ಲ ಆಗಿದ್ದಿದ್ದು, ಪಾಪು ಡೆಲಿವರಿ C-ಸೆಕ್ಷನ್ ಆಗಿದ್ದಿದ್ದು. ಸೊ C-ಸೆಕ್ಷನ್ ಅಂದರೆ ಅನಸ್ತೇಷ್ಯ ಕೊಟ್ಟಿರ್ತಾರೆ. ಇನ್ನು ಅನಸ್ತೇಷ್ಯ ತಗೊಂಡು 1 ಮಂತ್ ಅಷ್ಟೇ, ಅದೇ ನಾನು ಇನ್ನೂ ರಿಕವರ್ ಆಗಿರಲ್ಲ. ಆಲ್ರೆಡಿ ಮತ್ತೆ ಇನ್ನೊಂದು ಅನಸ್ತೇಷ್ಯ ಅಂತ ಹೇಳಿದ್ರೆ ತುಂಬ ಕಷ್ಟ ಆಗುತ್ತೆ. ಅದರಲ್ಲೂ ಈ ಪಾಪುನ ಕರ್ಕೊಂಡು ನಾನು ಅಲ್ಲಿ ಮ್ಯಾನೇಜ್ ಮಾಡೋದು ಯಾರಿದ್ರೂ ತುಂಬ ಕಷ್ಟ ಆಗುತ್ತೆ, ಆಗಲ್ಲ ಅಂತ ಹೇಳ್ಬಿಟ್ಟು ಅವರು 2 ದಿನ ಬಿಟ್ಬಿಟ್ಟು ಸೋಮವಾರ ಬನ್ನಿ, ಅಲ್ಲಿವರೆಗೂ ಟ್ಯಾಬ್ಲೆಟ್ ಕೊಡ್ತೀನಿ ಅಂತ ಹೇಳ್ಕೊಟ್ಟಿದ್ರು. ಟ್ಯಾಬ್ಲೆಟ್ ತೊಗೊಂಡ್ರೆ ಪಾಪುಗೆ ಫೀಡಿಂಗ್ ಮಾಡ್ಸೋಕ್ಕಾಗಲ್ಲ, ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಾನೇನು ಮಾಡಿದೆ, ನನಗೆ ಏನಾದರೂ ಹುಷಾರಿಲ್ಲ ಅಂದರೆ ನಾನು ಯಡಿಯೂರು ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿಗೆ ಹೇಳ್ಕೊಳ್ತಾ ಇದ್ದಿದ್ದು. ಸೊ ಬೇಗನೆ ಕರ್ಗ್ಬಿಡೋದು ಏನಿದ್ರೂ ಅಷ್ಟೇ. ನಾನೇನು ಮಾಡಿದೆ, ದೇವರಿಗೆ ಹೇಳ್ಕೊಂಡೆ, ಅಪ್ಪ ದೇವರೇ ನನ್ನ ಕೈಯಲ್ಲಿ ಆಗಲ್ಲ ಇವಾಗ, ಆಪ್ರೇಷನ್ ಎಲ್ಲ ಮಾಡಿಸ್ಕೊಂಡು ಪಾಪನೆಲ್ಲ ಮ್ಯಾನೇಜ್ ಮಾಡೋಕ್ಕಂತೂ ಆಗೋದೇ ಇಲ್ಲ. ಯಾವಾಗಲೂ ನಾನು ಅದೇ ದೇವ್ರಿಗೆ ಹೇಳ್ಕೊತಾ ಇದ್ದಿದ್ದು, ನನಗೆ ಏನೇ ತೊಂದರೆ ಆದ್ರೂ ನಾನು ಅಲ್ಲಿಗೇ ಹೇಳ್ಕೊಳ್ತಾ ಇದ್ದಿದ್ದು, ಹರಕೆ ಕಟ್ಕೊಳ್ತಾ ಇದ್ದಿದ್ದು. ಸೊ ಹಾಗಾಗಿ ಈಗಲೂ ಅಲ್ಲಿಗೆ ಹೇಳ್ಕೊಂಡೆ, ನನಗೆ ಈ ಥರ ಕಿಡ್ನಿ ಸ್ಟೋನ್ ಆಗಿದೆ, ಈ ಥರ ಕಿಡ್ನಿ ಸ್ಟೋನ್ ಆದರೆ ಈ ಥರ ಬೆಳ್ಳಿದ್ರಲ್ಲಿ ಏನೋ ಮಾಡಿಸ್ಕೊಡ್ತೀನಿ ಅಂತ ಹೇಳ್ಕೊಂಡಿದ್ದೆ. ಸೊ ನೆಕ್ಸ್ಟು ಒಂದೆರಡು ದಿನ ಆದಮೇಲೆ ಕರೆದ್ರು ಸ್ಕ್ಯಾನಿಂಗಿಗೆ ಅಂತ. ಸ್ಕ್ಯಾನಿಂಗಲ್ಲಿ ನಿಜವಾಗ್ಲೂ ನೀವು ನಂಬ್ತಿರೋ ಇಲ್ಲೋ, ಕಿಡ್ನಿ ಸ್ಟೋನೇ ಇರಲಿಲ್ಲ. ಇದು ಒಂಥರ ವಾ ಹೌದಾ, ನನಗಂತೂ ತುಂಬ ಆಶ್ಚರ್ಯ ಅಂದರೆ ಆಶ್ಚರ್ಯ ಆಗೋಯ್ತು. ಮೊನ್ನೆ ಇನ್ನು 8 mm ಕಿಡ್ನಿ ಸ್ಟೋನ್ ಇದೆ ಅಂತ ರಿಪೋರ್ಟಲ್ಲಿ ಬಂತು, ಇವಾಗ ಇಲ್ಲವೇ ಇಲ್ವಲ್ಲ ಅಂತ. ಅಂದರೆ ಅಲ್ಲಿ ತುಂಬ ಪವರ್ಫುಲ್ ಇದೆ. ಇದು ನನ್ನ ಸ್ವಂತ ಎಕ್ಸ್ಪೀರಿಯೆನ್ಸ್ ನಾನು ಹೇಳ್ತಾ ಇರೋದು. ಅಂದರೆ ಯಾವಾಗಲೂ ಅಷ್ಟೇ ನನಗೆ ಈ ಥರ ತುಂಬ ಎಕ್ಸ್ಪೀರಿಯೆನ್ಸ್ ಆಗಿದೆ ಆ ದೇವಸ್ಥಾನದ ಬಗ್ಗೆ, ದೇವ್ರ ಬಗ್ಗೆ ಏನಾದರೂ ಕೇಳ್ಕೊಂಡಾಗ ಆಶ್ಚರ್ಯ, ನನಗೆ ಆಶ್ಚರ್ಯ ಆಗೋಯ್ತಾ, ನಾನು ಹಿಂಗೆ ಹೇಳ್ಕೊಂಡಿದ್ದೆ, ಹಿಂಗೆ ಹೇಳ್ಕೊಂಡಿದ್ದ ತಕ್ಷಣವೇ ಹಿಂಗೆ ಆಗೋಯ್ತಲ್ಲ, ಆ ಥರ ತುಂಬ ಎಕ್ಸ್ಪೀರಿಯೆನ್ಸ್ ಆಗಿದೆ. ಸೊ ನಿಮಗೂ ಏನಾದರೂ ತೊಂದರೆ ಇದ್ದರೆ ಆ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಅದೊಂದು ರೀಸನ್ಗೆ ಅಷ್ಟೇ ನಾನು ಹೇಳಿದ್ದು, ಈ ಸ್ಟೋರಿ ಹೇಳೋ ಅವಶ್ಯಕತೆ ಏನಿರಲಿಲ್ಲ. ನಿಮಗೂ ಏನಾದರೂ ಸಮಸ್ಯೆಗಳಿದ್ದೇ ಇರುತ್ತೆ, ಹಾಗಾಗಿ ನಿಮಗೂ ಹೆಲ್ಪ್ ಆಗ್ಬೋದೇನೋ ಅಂತ ಹೇಳಿದ್ದೀನಿ ಅಷ್ಟೇನೆ. ಸಾಮಾನ್ಯವಾಗಿ ದೇವಸ್ಥಾನ ಎಲ್ಲರಿಗೂ ಗೊತ್ತಿರುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಗೊತ್ತಿಲ್ಲ ಅಂದರೆ ಮ್ಯಾಪಲ್ಲಿ ಸರ್ಚ್ ಮಾಡಿ ಈಸಿಯಾಗಿ ಸಿಗುತ್ತೆ. ತುಂಬ ದೊಡ್ಡ ದೇವಸ್ಥಾನನೇ, ಚೆನ್ನಾಗಿದೆ. ಸೊ ಇದು ನನ್ನ ಎಕ್ಸ್ಪೀರಿಯೆನ್ಸ್. ಈ ಥರ ತುಂಬ ಎಕ್ಸ್ಪೀರಿಯೆನ್ಸ್ ಆಗಿದೆ, ಹೇಳ್ಕೊಳಕ್ಕಾಗಲ್ಲ ಅಷ್ಟೇ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. Thank you all, bye.